ಏನು ಹೆಚ್ಚು ಕಡಿಮೆ 2 ದಶಕ ಇರ್ಬೋದು, ಇಲ್ಲ 2008ವರೆಗೂ ನಾನು ಚೇರ್ಮನ್ ಆಗಿದ್ನಲ್ಲ. ಸೊ 15 ವರ್ಷ 16 ವರ್ಷ ಕೌನ್ಸಿಲ್ ಚೇರ್ಮನ್. ಅಷ್ಟು ಅಲ್ಪಾವಧಿಯಲ್ಲೇ ಆಗಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಈಗಿಂದು ಈಗ ನಾವು ನೋಡ್ತಿರೋ ಹಾಗೆ ಒಂದು ಕಡೆ ರಾಜಕಾರಣಿಗಳು ಅಂದರೆ ಯಾರು ಚುನಾವಣೆಯಲ್ಲಿ ನಿಲ್ಲಬೇಕು ಅಥವಾ ರಾಜಕೀಯಕ್ಕೆ ಬರಬೇಕು ಅಂತ ಇಷ್ಟಪಡ್ತಾರೆ, ಅವರು ಏನು ಬೇಕಾದರೂ ಮಾಡಿಕೊಂಡು ಹೇಗೋ ಮಾಡಿ ಬರಬೇಕು, ಗೆಲ್ಲಬೇಕು ಅಂತ. ಏನು ಬೇಕಾದರೂ ಅಂದ್ರೇನು, ಇವತ್ತು ಅಸೆಂಬ್ಲಿ ಎಲೆಕ್ಷನ್ಗೆ ಕನಿಷ್ಠ ಒಂದು 10-15 ಕೋಟಿ ಖರ್ಚು ಮಾಡ್ತಾರೆ, ಅದು ಬೇಕು. ಲೋಕಸಭೆಗೆ 40-50 ಕೋಟಿ ಖರ್ಚು ಮಾಡಬೇಕಾಗತ್ತೆ. ಟಿಕೆಟ್ಗೆ 2 ಮೇಜರ್ ಪಕ್ಷದಲ್ಲೇ ಇದಿರುತ್ತೆ, ಆಯಿತಾ? 2-3 ಪಕ್ಷ, ಎಲ್ಲ ಪಕ್ಷದಲ್ಲೂ ಅಂತ ಹೇಳ್ಬೋದು. ಥ್ರೂಔಟ್ the ಇದು ಹೇಳ್ತೀನಿ ಕಂಟ್ರಿ ನಾನು. ಸೊ ಆ ರಾಜಕೀಯ ಬದಲಾವಣೆ ಆಗಿದೆ ಅದು ಅಷ್ಟರ ಮಟ್ಟಿಗೆ. ಯಾಕಾಗಿದೆ ಅನ್ನೋ ಒಂದು ಪ್ರಶ್ನೆ ಒಂಥರ ನೀವು ಕೇಳಿದ್ರಿ, ಯಾಕೆ ಆಗಿರಬಹುದು ಇದು ಅಂತ. I think ಇದು ರಾಜಕಾರಣಿಗಳಲ್ಲಿ ಪಾರ್ಟಿಗಳ ಲೀಡರ್ಸ್ ಇದ್ದಾರಲ್ಲ, ಅವರು ಎಲ್ಲ ಪಾರ್ಟಿಗಳು ಥ್ರೂಔಟ್ the country ಹೇಳ್ತಾ ಇರೋದು ನಾನು. ಆ ಲೀಡರ್ಸು ಹೇಗಾದರೂ ಮಾಡಿ ನಾವು ರಾಜ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರ ಗಳಿಸ್ಕೊಳ್ಬೇಕು, ಉಳಿಸ್ಕೊಳ್ಬೇಕು ಅನ್ನೋದ್ರಿಂದ ಹಠ ಮಾಡಿ ಅದಕ್ಕೆ ಏನು ಬೇಕಾದರೂ ಮಾಡ್ತೀವಿ ಅಂದ ತಕ್ಷಣ ಒಂದು ನಿಮಗೆ ತಕ್ಷಣ ಹೊಳೆಯೋದು ಹಣದ್ದು. MPಗಳನ್ನು, MLAಗಳನ್ನು ಬಹುತೇಕ ಎಲ್ಲರೂ ಅಂತ ಹೇಳಲ್ಲ, ಕೊಂಡ್ಕೊಳ್ಬಹುದು ಅಥವಾ ಅವರು ನಮ್ಮ ಪಾರ್ಟಿಗೆ ಬನ್ನಿ ಅಂತ ಹೇಳೋದು, ಇವೆಲ್ಲ ಮಾಡ್ಬೋದು ಅನ್ನೋದು. ಈಗ ಅದೇನು ಊಹಾಪೋಹ ಇಲ್ವಲ್ಲ, ಅದು ಸ್ಪಷ್ಟವಾಗಿದೆ. ಇದು ಆ ಬದಲಾವಣೆ, ಅಧಿಕಾರಕ್ಕಾಗಿ ದಾಹ ಅಲ್ಲಿ ಬಂದಿರೋದು. ಅವ್ರಿಗೆ ಯಾಕೆ ಬಂತು ಅಧಿಕಾರಕ್ಕೆ ದಾಹ ಅಂತ ನಾನು ಎಷ್ಟೋ ಸರಿ ನಾನು ಅಂದ್ಕೊಂಡಿದ್ದೀನಿ. ಯಾರು ಈ ಇಂಡಿವಿಜುವಲ್ ವ್ಯಕ್ತಿಗಳಿಗೆ ಏನಾಗೋದು, ನೀವು ಅಲ್ಲಿ ಹೋಗಿ ದುಡ್ಡು ಮಾಡೋದು, ಮಾಡದೆ ಹೋದ್ರೆ ಏನಾಗುತ್ತೆ, ಆಮೇಲೆ ಅಲ್ಲಿ ಹೋಗಿ ಟಿಕೆಟ್ ಬೇಕು, ಏನು ಬೇಕಾದರೂ ಲೈಫ್ ಆ್ಯಂಡ್ ಡೆತ್ ಇಶ್ಯೂ ಅಂತ ಯಾಕೆ ಮಾಡ್ಕೊಳ್ತೀವಿ ಅಲ್ವಾ? ಸೊ ಒಟ್ಟು ರಾಜಕಾರಣದ ಮತ್ತು ರಾಜಕೀಯದ ಮೌಲ್ಯ ಆ ಚೌಕಟ್ಟಿನೊಳಗೆ ಅಲ್ಲೇ ಇನ್ಫ್ಲೂಯೆನ್ಸ್ ಆಗಿ ಚೇಂಜ್ ಆಗಿದೆ ಒಂದು. ಎರಡನೇದು, ಮತದಾರರು ಸುಮಾರು ಕಡೆ ಕೇಳೋರು, ನಮ್ಗೆ ಅದು ಮಾಡಿಕೊಡಿ, ಇದು ಮಾಡಿಕೊಡಿ, ನಮ್ಮ ಹಳ್ಳಿಗೆ ಅದು ಕೊಡಿ, ನಮ್ಗೆ ಇದು ಮಾಡಿ ಅಂತ. 100ರಲ್ಲಿ ಒಂದು 40-50 ಕಡೆ ಆಗಿರ್ಬೋದು, ಮಾಡಿರ್ಬೋದು. ಅದು ಏನೂ ಇಲ್ಲ ಅಂತ ಹೇಳೋದು ಮುಟ್ಟಾಳ್ತನ ಆಗುತ್ತೆ. ಬಾಕಿ ಕಡೆ ಆಗಿಲ್ಲದೆ ಇರೋ ಚಾನ್ಸಸ್ ಇರುತ್ತೆ ನಾನಾ ಕಾರಣಗಳು. ಸೊ ಅವ್ರಿಗೆ ಹತಾಶರಾಗಿರ್ತಾರೆ, ನಾವು ಬರೋದಿಲ್ಲ, ಬಾಯ್ಕಾಟ್ ಮಾಡ್ತೀವಿ ವೋಟಿಂದು, ಇದೆಲ್ಲ ಹೇಳ್ತಾರೆ. ಅಥವಾ ನಾವು ಲೀಡ್ ತೊಗೊಂಡು ನಮ್ಮವ್ರದ್ದು ಕೊಡಿಸ್ತೀನಿ, ನಮಗೇನು ಕೊಡ್ತೀರಿ ಅಂತ. ಮಧ್ಯಮ ವರ್ಗದ ಜನ ಬೆಂಗಳೂರಿನಲ್ಲಿ ಅಸೆಂಬ್ಲಿ ಎಲೆಕ್ಷನಲ್ಲಿ ಇದು ಕೇಳಿದ್ದು ನನಗೆ ಸ್ವತಃ ಗೊತ್ತು, ಸ್ವಂತ ಗೊತ್ತು. ನಮ್ಮ ಮನೇಲಿ 8-9 ಜನ ಇದ್ದೀವಿ, ನಮಗೆ ಎಷ್ಟು ಕೊಡ್ತೀರಿ ಅಂತ. ಮಿಡಲ್ ಕ್ಲಾಸ್ ಏನು ರೋಗ ಬಂದಿರೋದು ಹೇಳಿ ನನಗೆ. ಇದು ಅವನು ಬಡವರಲ್ಲ, ಬೀದಿಲಿರೋರಲ್ಲ, ಅಥವಾ ಬಡ ರೈತರಲ್ಲ, ಅಥವಾ ಬಡ ಕಾರ್ಮಿಕನಲ್ಲ. ಈ ವ್ಯಾಲ್ಯೂ ಬಂತಲ್ಲ, ಈ ಮೌಲ್ಯ, ಇದು ಇದರಿಂದನೇ ಬಂತು. ಅವ್ರಿಗೇನು ಅನಿಸ್ಬಿಡ್ತಿದೆ ಈಗ, ಅಯ್ಯೋ ಅವ್ರು ಇದೆಲ್ಲ ಮಾಡ್ತಿದ್ದಾರೆ, ಹೇಳೋರು ಕೇಳೋರಿಲ್ಲ, ನಾವ್ಯಾಕೆ ಸುಮ್ಮನೆ ಕೂರೋದು ಅಂದರೆ ಆಂತರಿಕ ನೈತಿಕತೆ ಅನ್ನೋದು ಇದ್ದಿತ್ತು ನೋಡಿ ಎಲ್ಲರಲ್ಲೂ, ಅದು ಆ ಸಮಯದಲ್ಲಂತೂ ಆಬ್ಸೆಂಟ್. ಅದು ನಾವು ಮಾಡ್ತಾ ಇರ್ಬೋದು, ಅದು ಬೇರೆ ಪ್ರಶ್ನೆ. ನಾವು ಅಲ್ಲಿ ಕೂತ್ಕೊಂಡೇ ದುಡ್ಡು ಮಾಡಲಿಲ್ಲ, ಓಟಿಂದಿರಲಿ. ಅಲ್ಲ, ಈಗ ನೋಡಿ, ಇವತ್ತೊಂದು ಪಾರ್ಟೀಲಿ ಇರ್ತಾರೆ, ಕಾಂಗ್ರೆಸ್ಸು ಉದಾಹರಣೆ ಮಾತ್ರ ಕೊಡ್ತೀನಿ, ಬಿಟ್ಟು ನಾಳೆ BJPಗೆ ಹೋಗ್ತಾರೆ. ಹೋಗ್ಬಿಟ್ಟು ನನ್ನ ರಕ್ತದಲ್ಲಿ ಕಣ ಕಣದಲ್ಲೂ BJP ಇದೆ ಅಂತ ಯಾರೋ ಜನಾರ್ದನ್ ರೆಡ್ಡಿನೋ ಯಾರೋ ಹೇಳಿದಲ್ಲ, ಗಾಲಿ ಜನಾರ್ದನ್ ರೆಡ್ಡಿ ಅಲ್ಲ, ಎಲ್ಲಿ ಬೇರೆಯವರು ಹೇಳಿದ್ದಾರೆ ಅಂತ ಇಟ್ಕೊಂಡಿದ್ದೆ, ಕಣ ಕಣದಲ್ಲೂ BJP ಇದೆ ಅಂತ. ಆಮೇಲೆ ಸಿದ್ಧಾಂತ ಒಪ್ಕೊಂಡು ಬನ್ನಿ ಅಂತ ಹೇಳೋದೊಂದು ಕಾಮನ್, ಅದು ನಾವು ಮಾಡ್ತೀವಿ, ನಾವು ಹೇಳ್ತಿರ್ತೀವಿ. ಸಿದ್ಧಾಂತ ಒಪ್ಕೊಂಡು ಓವರ್ ನೈಟು, ನಿನ್ನೆ ಅಲ್ಲಿದ್ದೋನು ಒಂದು ಪಾರ್ಟಿಲಿ, ಅದಕ್ಕೆ ತದ್ವಿರುದ್ಧವಾಗಿರೋ ಒಂದು ಪಕ್ಷಕ್ಕೆ ಏಕಾಏಕಿ ರಾತ್ರೋರಾತ್ರಿ ಸಿದ್ಧಾಂತನ ಏನೋ ಒಂದು ಫಿಲಸಾಫಿಕಲ್ ಅವೇರ್ನೆಸ್ ಬಂತು, ಏನು ಬುದ್ಧನೇನೋ ಏನು. ಸೊ ಇದು ಹಿಪಾಕ್ರಸಿ. ಬಹುತೇಕ ಎಲ್ಲರೂ ಅಂದರೆ ರಾಜಕಾರಣದಲ್ಲಿ ಪಕ್ಷಗಳಲ್ಲಿ
ಒಂದು ಗೊಂದಲದ ಪ್ರಶ್ನೆ ಇದೆ sir. What is the meaning of that ರಾಜಕಾರಣ ಅಥವಾ?
ರಾಜಕಾರಣ ಅಂದರೆ ಒಟ್ಟು ಇನ್ ಎ ಜನರಲ್ ಥಿಯರಿಟಿಕಲ್ ಅಥವಾ philosophical sense, how politics is arranged in a society ಅಂತಂದರೆ, who will rule us and what should be the requirements, what do they expect from us, and as voters what do we expect from them. ಆಯಿತಾ? ಇದು ರಾಜಕಾರಣ, ರಾಜಕೀಯ ಅಲ್ಲ. ಆಮೇಲೆ ಅವರ ನಡತೆ, ಯಾರನ್ನ ನಾವು ಆಯ್ಕೆ ಮಾಡಿರ್ತೀವಿ ಅವ್ರ ನಡತೆ ಪಾರ್ಲಿಮೆಂಟಲ್ಲಿರ್ಬೋದು, ಲೋವರ್ ಲೆವೆಲಲ್ಲಿರ್ಬೋದು, ಜನರ ಜೊತೆ ಸಂವಾದದಲ್ಲಿರ್ಬೋದು, ಸಂಪರ್ಕದಲ್ಲಿರ್ಬೋದು, ಅವ್ರು ಹೇಗೆ ನಡ್ಕೊಳ್ತಾರೆ ಅನ್ನೋದು ರಾಜಕಾರಣ, ಅದು ರಾಜಕೀಯ ಅಲ್ಲ. ಸೊ ನೋಡಿ, ಈಗ ಭಾಳ ದೂರದ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಇಂಗ್ಲೆಂಡು, ನಾನು ಭಾಳ ವರ್ಷ ಅಲ್ಲಿದ್ದೋನು, ಆಯಿತಾ? ಅಥವಾ ಸ್ವೀಡನ್ನು, ಇಲ್ಲೆಲ್ಲ ಆ ರಾಜಕಾರಣಿಗಳು ಡಿಸೈಡ್ ಮಾಡ್ತಾರಲ್ಲ ಟಿಕೆಟ್ ಕೊಡೋದಕ್ಕೆ, ಆ ರಾಜಕಾರಣಿಗಳು ಸಾಕಷ್ಟು ಅಧ್ಯಯನ ಮಾಡಿರ್ತಾರೆ, ಜನರ ಅನಿಸಿಕೆ ತಿಳ್ಕೊಂಡಿರ್ತಾರೆ, ಇವನನ್ನು ಇವ್ಯಾಲ್ಯೂಯೇಟ್ ಮಾಡಿರ್ತಾರೆ. ಇಲ್ಲಿ ಥರ ಅಲ್ಲ ಅದು. ಇಲ್ಲೇನೋ ಒಂದು ಇವ್ಯಾಲ್ಯೂಯೇಟ್ ಪಾರ್ಟಿಯನ್ನು ಮಾಡಿರ್ತಾನೆ, ಒಂದು ಅಸೆಸ್ಮೆಂಟ್, ಇವನು ಸರಿಯಿಲ್ಲ, ಚೆನ್ನಾಗಿ ಮಾಡಲಿಲ್ಲ ಅವನು, ಇನ್ಯಾರೋ ಬಂದು ಇವನು ಇನ್ಫ್ಲೂಯೆನ್ಸ್ ಮಾಡಿ ಹೇಳ್ಬೇಡಿ ಸರಿ ಸರಿ ಒಂದು ಚಾನ್ಸ್ ಕೊಡಿ ಅನ್ನೋದು, ಅದು ಅಲ್ಲಿ ನಡೆಯೋದಿಲ್ಲ. ಆಯಿತಾ? ಸೊ ಅದು ಭಾಳ ಮುಖ್ಯವಾದ ಒಂದು ಇದು ವ್ಯತ್ಯಾಸ. ಅಮೇರಿಕಾದಲ್ಲಿ ಸ್ವಲ್ಪ ಅದು ನಡೀತಾ ಇದೆ, ಅಲ್ಲಿನ್ನೂ ಸ್ವಲ್ಪ ಕ್ರೂಡಾಗಿ ವ್ಯವಹಾರ ಇಲ್ಲದೇ ಇದ್ದರೆ ಅವನೇ ಯಾರೋ ಅವನ ಟ್ರಂಪ್ ಅನ್ನೋನು, ಅವನು ಮಾಡಿರೋ ಘೋರ ಕೃತ್ಯಗಳಿಗೆ, ಅಪರಾಧಗಳಿಗೆ ಅವನು ಪುನಃ ಪ್ರೆಸಿಡೆಂಟ್ ಆಗ್ತೀನಿ ಅಂತ ಹೋಗ್ತಾನೆ ಅವನು, ಅಲ್ವಾ? ಸೊ ಇದು ಮೆಚ್ಯೂರಿಟಿ ಕಡಿಮೆ ಇಲ್ಲ ಭಾರತದ ದೇಶದಲ್ಲಿ ಡೆಫಿನೆಟ್ಲಿ ಕಡಿಮೆನೇ. ಇವ್ರು ಸುಮ್ಮನೆ ಹೊಗಳೋದು, ಅನ್ನ ಮತದಾರನೇ ನಮ್ಮ ಏನದು ದೇವರು, ದೇವರು ಬೇರೆ, ಆಯಿತಾ? ಇದು ಇನ್ನೊಂದಿದೆ ನೋಡಿ, ನನಗನ್ಸುತ್ತಪ್ಪ, ನನ್ನೆ ಮೊನ್ನೆ ಭಾಳ ಅಂದ್ಕೊಳ್ತಾ ಇದ್ದೆ, ಎಲ್ಲರೂ ಇದು ಮಾಡ್ತಾ ಇದ್ದಾರೆ ಈಗ ಅಲ್ಲಲ್ಲಿ ಸ್ವಲ್ಪ. ಭಾಳ ಮುಖ್ಯ ನಿಮ್ಮ ಜವಾಬ್ದಾರಿ, ಮೂಲಭೂತ ಜವಾಬ್ದಾರಿ, ನೀವು ಹೋಗಿ ಮತಗಟ್ಟೆಗೆ ಹೋಗಿ ವೋಟ್ ಹಾಕಬೇಕು ಅಂತ. ಆಯಿತು, ಹೋಗಿ ಮಾಡಬೇಕು. ಥಿಯರಿಟಿಕಲಿ ಕರೆಕ್ಟ್ ಅದು. ಅಲ್ಲಿ ಚಾಯ್ಸ್ ಕೊಡ್ತೀನಿ ಅಂತ ಇಟ್ಕೊಳ್ಳಿ, ಒಬ್ಬ ಥರ್ಡ್ ರೇಟ್ ಫೆಲೋ, ಒಬ್ಬ ಫೋರ್ತ್ ರೇಟ್ ಫೆಲೋ. ಅದು ಯಾಕೆ ಅಂದರೆ ಅಮೂರ್ತವಾಗಿ ಹೇಳ್ತಿರೋದಲ್ಲ, ಅವನು ಮಾಡಿರೋ ಕೆಲಸಗಳು, ಮಾಡಬಾರದ ಕೆಲಸಗಳು ಅಂತ ಹೇಳೋಣ. ಮತ್ತು ಇವನು ಬೇರೆ ಬೇರೆ ರೀತಿ ಇನ್ವಾಲ್ವ್ ಆಗಿರೋದು ಇವನು, ಈ ಥರ ಇಬ್ಬರು ಮೂರು ಜನ ಚಾಯ್ಸ್ ಕೊಟ್ಟರೆ ಇವನೇ ನೀವು ಬುಧವಾರ ಹೇಳಿರ್ತಾರಲ್ಲ ವೋಟ್ ಮಾಡೋದು, ಏನು ಮಾಡ್ತಾನೆ ಅವನು, ಏನು ಮಾಡಬೇಕು? ಇದು ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಉತ್ಪ್ರೇಕ್ಷೆ ಅನ್ನಿಸ್ತಿದೆ ನನಗೆ. ಓ ಇದು ಕಮಿಟ್ಮೆಂಟ್ ಈಗ ಆಯ್ತು, ಇವರು ಹೋಗಿ ವೋಟ್ ಮಾಡಿಬಿಟ್ರೆ ಇವನು ನಿನ್ನೆ ಅಪಾರ್ಟಲ್ಲಿ ಇಲ್ಲಿ ಬಂದಿದ್ದಾನೆ, ಇಲ್ಲಿ ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡಿದ್ದಾನೆ, ಅಲ್ಲೂ ಹೋಗ್ತಾನೆ ಪುನಃ ಟಿಕೆಟ್ಗೆ. ಈಗ ಅವರು ನಿಂತರೆ, ಈಗ ಅನಂತಕುಮಾರ್ ಹೆಗ್ಡೆ ಅಲ್ಲಿರ್ಬೋದು, ಅಥವಾ ನಮ್ಮಲ್ಲಿ ಭಾಳ ಶ್ರೀಮಂತರು ಈ ಥರ ಇರ್ಬೋದು, ಯಾರು ನಮ್ಮ ದೇಶಪಾಂಡೆನೋ ಅವನೋ ಯಾರೋ ಇರ್ಬೋದಪ್ಪ. ಏನು ಉಪಯೋಗ ಇವ್ರಿಗೆ ವೋಟ್ ಹಾಕಿ ನಾವು? ಅವ್ರಿಗೂ ಗೆಲ್ಲೋದು ತುಂಬ ಸುಲಭ, ಅವ್ರಿಗೆ ಗೊತ್ತು ಹೆಂಗೆ ಗೆಲ್ಲಬೇಕು ಅಂತ ಅಲ್ಲ. ಬಟ್ ಅವ್ರೇನು ಮಾಡ್ತಾರೆ ಲೀಡರ್ಸು ಟಿಕೆಟ್ ಕೊಡೋದಕ್ಕೆ ಅಧಿಕಾರಿಗಳು, ಅಲ್ಲಪ್ಪ ನೀನು ಚುನಾವಣೆ ನಿಂತ್ಕೊಂಡು ನೀನು ಹೊಡೆದಾಡೋಕ್ಕಾಗತ್ತಾ, ಇಷ್ಟು ಖರ್ಚು ಮಾಡಬೇಕು, ಮಿನಿಮಮ್ ಇಷ್ಟು ಖರ್ಚು ಮಾಡಬೇಕು ಪಾರ್ಲಿಮೆಂಟ್ಗೆ ಅಸೆಂಬ್ಲಿಗೆ ಮಾಡ್ತೀಯ. ಈಗ ಅವ್ರು ಕೇಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ನಾನು, ಯಾಕೆಂದರೆ ಒಟ್ಟು ಚೌಕಟ್ಟು ಹೇಗಾಗಿದೆ ಅಂದರೆ ಅದಿಲ್ಲದೆ ಹೋದರೆ ಅವ್ರು ಕೊಟ್ಟರೆ ಪಕ್ಷಕ್ಕೆ ಮುಖಕ್ಕೆ ತಿಪ್ಪೆ.
ಯಾಕೆಂದ್ರೆ ಎಲ್ಲ ಅಭ್ಯಾಸ ಮಾಡಿಬಿಟ್ಟಿದ್ದೇವೆ ನಾವು. ಏನೋ ಏನೋ ಕುಕ್ಕರ್ ಕೊಡಬೇಕಂತೆ, ಅವನು ಇನ್ನೇನೋ ಕೊಡಬೇಕಂತೆ, ಇವೆಲ್ಲದನ್ನು ಪಬ್ಲಿಸಿಟಿ ಬೇಕು. ಬಟ್ ಒಂದು ಪಾರ್ಟಿಯ ಲೀಡರ್ಸೇ ದುಡ್ಡು ಡಿಮಾಂಡ್ ಮಾಡಿ ತೊಗೊಳ್ತಾರಲ್ಲ ಟಿಕೆಟ್ ಕೊಡೋಕ್ಕೆ, ಅದು ಅಕ್ಷಮ್ಯ ಅಪರಾಧ. ಅದು ನಡೀತಾ ಇದೆ ಎಲ್ಲ. ಈ BJPಲೇ ನಡೀತಿದೆಯಲ್ಲ ಈಗ. ಭಾಳ ಮಡಿವಂತರು ಅಂತ ಹೇಳ್ಕೊಳ್ತಾ ಇದ್ರು ಇವರು. ನೀವು ಅವ್ರ ಲೀಡರ್ಸ್ ಹೇಳ್ಕೊಳ್ತಿದ್ದಾರಲ್ಲ.
ಆಗ
ಅದೇ ಇವತ್ತು ಕೇಳಿದ್ರೆ ಏನಾಗುತ್ತೋ ಗೊತ್ತಿಲ್ಲ, ಇವತ್ತು ಕೇಳಿದ್ರೆ ಏನಾಗುತ್ತೋ ಗೊತ್ತಿಲ್ಲ. ನಾನು ಕೇಳಲ್ಲ, ಕೇಳ್ತಾನೂ ಇಲ್ಲ, ಸಾಕು. ಬೇರೆಯವರು ಯಂಗ್ಸ್ಟರ್ಸ್ ಮಾಡಲಿ ಕೊಡ್ತೀನಿ. ನಾನು ಹೋಗೋಕ್ಕೆ ಮುಂಚೆ ನಮ್ಮ ವಿಧಾನ ಪರಿಷತ್ ಪರಿಸ್ಥಿತಿ ನೋಡಿ. ಹೊರಟ್ಟಿ ಭಾಳ ಆನೆಸ್ಟಾಗಿ ಮಾತಾಡ್ತಾ ಇದ್ದಾರೆ. ಈಗ ಒಂದು ವರ್ಷದಿಂದನೂ ನಾನು ತುಂಬ ಚರ್ಚೆ ಮಾಡಿದ್ದೇನೆ. ಯಾರನ್ನು ತೊಗೊಂಡು ಬಂದು ಕಳಿಸ್ಬೇಕು? ಅದು ಮೇಲ್ಮನೆ ಅಂತ ಹೆಸರು. ಕೆಳಮನೇಲಿ ಆಗ್ತಿರೋ ವ್ಯವಹಾರ ಲೆಜಿಸ್ಲೇಷನ್ ಅವರು ವಿಶ್ಲೇಷಿಸಬೇಕು ಅಲ್ವಾ? ಆಮೇಲೆ ನಾಮಿನೇಟ್ ಮಾಡೋರು ಏನು ಅಂತ ಆರ್ಟಿಕಲ್ 171ರಲ್ಲಿದೆ ಕಾನ್ಸ್ಟಿಟ್ಯೂಷನ್ಲಿ. ಅವನು ವಿದ್ವಾಂಸ, ಸೋಷಿಯಲ್ ವರ್ಕು, ಆಮೇಲೆ ಕಲೆ, ಇದರಲ್ಲೆಲ್ಲ ಇರಬೇಕು ಅಂತ ಐದಿದೆ ಅದರಲ್ಲಿ. ಇವನು ಸೋಷಿಯಲ್ ವರ್ಕ್ ಅಂದರೆ ಯಾರೋ ಒಬ್ಬ ಫುಲ್ ಟೈಮ್ ಪಾಲಿಟಿಷನ್ನ ಸೋಷಿಯಲ್ ವರ್ಕರ್ ಅಂತ ಕರ್ಕೊಳ್ತೀವಿ ನಾವು.
ಹ್ಞೂ.